2022 31st ಡಿಸೆಂಬರಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ವಿತೌಟ್ ರೀಸನ್ ನನ್ನ ಜಾಬ್ನ ಕ್ವಿಟ್ ಮಾಡ್ತೀನಿ, ನನ್ನ ರಿಲೇಷನ್ಸ್ನ ನೆಗ್ಲೆಕ್ಟ್ ಮಾಡ್ತೀನಿ. ಆ ಮೂಮೆಂಟಲ್ಲಿ ಇರಿಟೇಟ್ ತುಂಬ ಆಗಿದ್ದುಂಟು 6 ವರ್ಷ. ಬಟ್ ಅಪ್ ಟು 30 ಇಯರ್ಸ್ವರೆಗೂ ನನ್ನ ರಿಲೇಷನ್ಸ್ಗಳೇ ಗೊತ್ತಿರಲಿಲ್ಲ. ಯಾರೇ ಮನೆಗೆ ಬಂದರೂ ಕೂಡ ಮನೆ ರೂಮಲ್ಲಿ ಒಬ್ಬನೇ ಒಂಟಿಯಾಗಿರ್ತಿದ್ದೆ, ಯಾರ ಜೊತೆ ಮಿಂಗಲ್ ಆಗ್ತಿರ್ಲಿಲ್ಲ. ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. ಹೆಸರು ಗಿರೀಶ್ ಅಂತೇಳಿ. ಒಂದು ಫೆಸಿಲಿಟಿ ಫೀಲ್ಡಲ್ಲಿ ಫೆಸಿಲಿಟಿ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. Emo Gym ಅಂದರೆ ಲೈಫ್ ಎಜುಕೇಷನ್. ಈ ಒಂದು ಎಜುಕೇಷನ್ ತೊಗೊಳ್ಳಿಕ್ಕೆ ಮುಂಚೆ ನಾನು ಲೋನ್ಲಿನೆಸ್ ಅಂದರೆ ಒಂಟಿತನ ಆಗಿರ್ತಾಯಿದ್ದೆ, ಯಾರ ಜೊತೆ ಮಿಂಗಲ್ ಆಗ್ತಿರಲಿಲ್ಲ, ತುಂಬ ಫ್ರಸ್ಟ್ರೇಟೆಡ್ ಆಗ್ತಾಯಿದ್ದೆ, ಇರಿಟೇಟ್ ಆಗ್ತಾಯಿದ್ದೆ ತುಂಬಾ. ಸೊ ಈ ಎಲ್ಲ ಹ್ಯಾಬಿಟ್ನಿಂದ ಹೊರ ಬರಲಿಕ್ಕೆ ಸಾಥ್ ಕೊಟ್ಟಿದ್ದು Emo Gym workshop. So ಈ ಒಂದು Emo Gym ವರ್ಕ್ಶಾಪಿಂದ ಸಾಕಷ್ಟು ರಿಲೇಷನ್ಶಿಪ್ನ ಬಿಲ್ಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿದೆ. Because up to 30 years, ನನಗೆ ಈಗ 33 ವರ್ಷ, ಬಟ್ ಅಪ್ ಟು 30 ಇಯರ್ಸ್ವರೆಗೂ ನನ್ನ ರಿಲೇಷನ್ಸ್ಗಳೇ ಗೊತ್ತಿರಲಿಲ್ಲ. ಯಾರೇ ಮನೆಗೆ ಬಂದರೂ ಕೂಡ ಮನೆ ರೂಮಲ್ಲಿ ಒಬ್ಬನೇ ಒಂಟಿಯಾಗಿರ್ತಿದ್ದೆ, ಯಾರ ಜೊತೆ ಮಿಂಗಲ್ ಆಗ್ತಿರಲಿಲ್ಲ. ಸೊ ಈ ಒಂದು ಎಮೋಷನಲ್ ಜಿಮ್ ವರ್ಕ್ಶಾಪ್ನ ಅಡಾಪ್ಟ್ ಮಾಡ್ಕೊಂಡ್ಮೇಲೆ ನಾನು ಎಲ್ಲರ ಜೊತೆ ಮಿಂಗಲ್ ಆಗಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಸೊ ರಿಲೇಷನ್ಶಿಪ್ನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ, ಎಲ್ಲರ ಜೊತೆ ಹ್ಯಾಪಿಯಾಗಿ ಲೈಫ್ನ ಲೀಡ್ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಸೊ ಇದು ಕೋವಿಡ್ ಟೈಮಲ್ಲಿ ಆನ್ಲೈನ್ ಥ್ರೂ ನನಗೆ ಸಿಕ್ಕಂಥದ್ದು. ಸೊ ಆನ್ಲೈನ್ ಥ್ರೂ ನಾವು ಟೋಟಲ್ ನನ್ನ ಫ್ಯಾಮಿಲಿಯವರೆಲ್ಲರೂ ಅಟೆಂಡ್ ಮಾಡಿಕೊಂಡು ಈ ಒಂದು ಎಜುಕೇಷನ್ನಿಂದ ಹ್ಯಾಪಿಲಿ ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ. ಸೊ December 22nd, 2022 31st ಡಿಸೆಂಬರಲ್ಲಿ ಒಂದು ಇನ್ಸಿಡೆಂಟ್ ಆಗತ್ತೆ. ಸೊ ನನ್ನ ಮದರ್ಗೆ ಸ್ಟೆಪ್ಸಲ್ಲಿ ಸ್ಲಿಪ್ಪಾಗಿ ಹೆಡ್ ಇಂಜುರಿ ಆಗಿ ಬ್ಲಡ್ ಲಾಸ್, ತುಂಬಾ ಬ್ಲಡ್ ಲಾಸ್ ಆಗಿ HB complete 3ಗೆ ಬರುತ್ತೆ. ಆ ಮೂಮೆಂಟಲ್ಲಿ ಡಾಕ್ಟರ್ಸ್ ಯಾರೂ ರೆಕಮೆಂಡ್ ಮಾಡದೆ, ಯಾರೂ ಗ್ಯಾರಂಟಿ ಕೊಡದೆ, ಸೊ ಎಲ್ಲರೂ ಒಂದು ಚಾನ್ಸಸ್ನ ಬಿಟ್ಟಿದ್ದರು, ಗ್ಯಾರಂಟಿ ಕೊಟ್ಟಿರಲಿಲ್ಲ. ಆ ಟೈಮಲ್ಲಿ ಈ ಒಂದು ಎಜುಕೇಷನ್ ಇದ್ದಿದ್ದರಿಂದ, ಅಡಾಪ್ಟ್ ಮಾಡ್ಕೊಂಡಿದ್ದರಿಂದ ಸೊ ಆ ಒಂದು ಪರಿಸ್ಥಿತಿನ ಕೂಲಾಗಿ ಹ್ಯಾಂಡಲ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಆ ಟೈಮಲ್ಲಿ ಸೆಕೆಂಡ್ ಒಪಿನಿಯನ್ ಅಥವಾ ಥರ್ಡ್ ಒಪಿನಿಯನ್ ರಿಲೇಷನ್ಸ್ ಜೊತೆ, ಫ್ರೆಂಡ್ಸ್ ಜೊತೆ ಕೇಳೋದಕ್ಕೆ ಸಾಥ್ ಕೊಟ್ಟಂಥದ್ದು ಈ ಒಂದು ಎಜುಕೇಷನ್ ಹೆಲ್ಪ್ ಮಾಡಿದೆ. ಈ ಒಂದು ಎಮೋಜಿಮ್ನ ವರ್ಕ್ಶಾಪ್ ಅಟೆಂಡ್ ಮಾಡಿದೆ ಅಥವಾ ನಾನು ಅಡಾಪ್ಟ್ ಮಾಡ್ಕೊಳ್ಳದೆ ಇದ್ದರೆ ಏನಾಗ್ತಿತ್ತು ಅಥವಾ ಏನಾಗಿದೆ ಅಂತ ನೋಡೋದಾದರೆ, ಕೆಲವು ವರ್ಷಗಳಿಂದ ನನ್ನ ತಾತ ತೀರ್ಕೊಂಡಿದ್ರು. ಸೊ ಆ ತಾತ ತೀರ್ಕೊಂಡಾಗ ಸಿಚುವೇಶನ್ ನೆನಪಾಗತ್ತೆ. Because ಆ ಮೂಮೆಂಟಲ್ಲಿ ನಾನು ಫ್ರಸ್ಟ್ರೇಟ್ ಆಗಿ ನನ್ನ ತಾತನ ಬಾಂಡಿಂಗ್ನ ಮಿಸ್ ಮಾಡ್ಕೊಂಡಿದ್ದು. ಆ ಮೂಮೆಂಟಲ್ಲಿ ತೀರ್ಕೊಂಡಾಗ ನನ್ನ ವಿತೌಟ್ ರೀಸನ್ ನನ್ನ ಜಾಬ್ನ ಕ್ವಿಟ್ ಮಾಡ್ತೀನಿ, ನನ್ನ ರಿಲೇಷನ್ಸ್ನ ನೆಗ್ಲೆಕ್ಟ್ ಮಾಡ್ತೀನಿ. ಆ ಮೂಮೆಂಟಲ್ಲಿ ಇರಿಟೇಟ್ ತುಂಬ ಆಗಿದ್ದುಂಟು. ಅವೆಲ್ಲ ಸಿಚುವೇಶನ್ಸ್ಗಳು ನೆನಪಾಗಿತ್ತು. ಸೊ ಈ ಒಂದು ಸಿಚುವೇಶನ್ನ ಕೂಲಾಗಿ ಹ್ಯಾಂಡಲ್ ಮಾಡಲಿಕ್ಕೆ ಈ ಒಂದು ಸಿಸ್ಟಮ್ ಅಥವಾ ಎಜುಕೇಷನ್ ನನಗೆ ಸಾಕಷ್ಟು ಹೆಲ್ಪ್ ಕೊಟ್ಟಿದೆ. ಸೊ ಆ ಒಂದು ಎಜುಕೇಷನಿಂದ ಆ ಒಂದು 3 months period up to ಈಗ ಆಲ್ಮೋಸ್ಟ್ 1.5 ಇಯರ್ ಆಗ್ತಾಯಿದೆ. ಸೊ ಆ ಸ್ಟಾರ್ಟಿಂಗ್ 3 ಮಂತ್ಸ್ ರಿಕವರ್ ಆಗೋ 3 ಮಂತ್ಸ್ ಏನಿದೆ, ಆ 3 ಮಂತ್ಸ್ ಕೂಡ ಜಾಬ್ ಇಲ್ಲದೆ ಜಾಬ್ನ ಆರಾಮಾಗಿ ಹ್ಯಾಂಡಲ್ ಮಾಡಿಕೊಂಡು ವಿತೌಟ್ ಕ್ವಿಟ್ಟಿಂಗ್, ಅಂದರೆ ಜಾಬ್ನ ಬಿಡದೆ ಈ ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತಾಯಿದ್ದೀನಿ. ಸೊ ಆ ಮೂಮೆಂಟಲ್ಲಿ ಫ್ಯಾಮ್ಲಿ ಕಮಿಟ್ಮೆಂಟ್ಸ್ನ ಕೂಡ ಕೂಲಾಗಿ ಹ್ಯಾಂಡಲ್ ಮಾಡ್ತಾ ಇರೋದು ಆಗಿರ್ಬೋದು, ಫ್ಯಾಮಿಲಿ ರಿಲೇಷನ್ಸ್ ಜೊತೆ ಬಾಂಡಿಂಗ್ನ ಕೂಡ ಕೂಲಾಗಿ ಹ್ಯಾಂಡಲ್ ಮಾಡೋದಕ್ಕೆ ಈ ಒಂದು Emo Gym ವರ್ಕ್ಶಾಪ್ ಸಾಕಷ್ಟು ಹೆಲ್ಪ್ ಮಾಡಿದೆ. ಅದ್ರ ಜೊತೆಗೆ ಮದರ್ ಈಗ 60 to 70% ಏನು ರಿಕವರ್ ಆಗಿದ್ದಾರೆ, ಈಗಲೂ ಕೂಡ ಆ ಒಂದು ಕೂಲಾಗಿ ಮದರ್ಗೆ ಹೇಗೆ ನಾನು ಕನ್ವೆ ಮಾಡ್ಬೋದು ವಿಷಯಗಳು, because ಆ ಒಂದು ಹೆಡ್ ಇಂಜುರಿ ಆಗಿರೋದ್ರಿಂದ ಇರಿಟೇಟ್ ಅವರೂ ಆಗದೆ ನಾನು ಇರಿಟೇಟ್ ಆಗದೆ ಪದೇ ಪದೇ ಹೇಳೋದನ್ನು ಕೂಡ ಕೂಲಾಗಿ ಹ್ಯಾಪಿಯಾಗಿ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇರೋದು ಈ ಒಂದು Emo Gym ವರ್ಕ್ಶಾಪ್ನಿಂದ. ಸೊ ಹಾಗಾಗಿ ಈ ಒಂದು Emo Gym ವರ್ಕ್ಶಾಪ್ ಅಥವಾ ಲೈಫ್ ಎಜುಕೇಷನ್ಗೆ ನನ್ನ ಟೋಟಲ್ ಫ್ಯಾಮಿಲಿ ಕಡೆಯಿಂದ ಹಾರ್ಟ್ಲಿ ಗ್ರ್ಯಾಟಿಟ್ಯೂಡ್ ಹೇಳಲಿಕ್ಕೆ ಇಷ್ಟಪಡ್ತೀನಿ.